ಶ್ರೀ ಗುರುಭ್ಯೋ ನಮಃ. ಭವಿಷ್ಯ ಮಹಾಗಣಪತಯೇ ನಮಃ. ನಮಸ್ಕಾರ, ನಾನು ಡಾಕ್ಟರ್ ವಿಶ್ವನಾಥ್ ಭಾಗವತ್, ಜ್ಯೋತಿಷಿ ಮತ್ತು ವಾಸ್ತುತಜ್ಞ. ಅಕ್ಯುರೇಟ್ ಮಾಸ ಭವಿಷ್ಯ ಮತ್ತು ಅಕ್ಯುರೇಟ್ ಪ್ರಿಡಿಕ್ಷನ್ಗೋಸ್ಕರವಾಗಿ ನೀವು ನಮ್ಮ ವಾಹಿನಿಯನ್ನು ವೀಕ್ಷಣೆ ಮಾಡ್ತಾ ಇದ್ದೀರಿ. ಈಗ ಆಗಸ್ಟ್ ಎರಡು ಸಾವಿರದ ಇಪ್ಪತ್ತೈದು ವೃಷಭ ರಾಶಿಯ ಮಾಸ ಭವಿಷ್ಯವನ್ನು ನೋಡ್ತಕ್ಕಂತಹ ಸಂದರ್ಭ. ಆಗಸ್ಟ್ ಎರಡು ಸಾವಿರದ ಇಪ್ಪತ್ತೈದು ವೃಷಭ ರಾಶಿಗೆ ಲಕ್ಕಿಯೆಸ್ಟ್ ಡೇಟ್ಗಳನ್ನ ಹೇಳ್ತೇನೆ, ನೋಟ್ ಮಾಡ್ಕೊಳ್ಳಿ. ಈ ಡೇಟು ನಿಮಗೆ ತುಂಬಾ ಹೆಲ್ಪ್ಫುಲ್ ಆಗಿರುತ್ತೆ. ನಿಮ್ಮ ಜೀವನಕ್ಕೆ ಏನಾದರೂ ಸಕ್ಸಸ್ ಬೇಕು, ಯಶಸ್ಸು ಬೇಕು, ಜಯ ಬೇಕು ಅಂದರೆ ಈ ದಿನಾಂಕಗಳಲ್ಲಿ ಒಳ್ಳೊಳ್ಳೆ ಕೆಲಸಗಳನ್ನು ಮಾಡ್ಕೊಳ್ಳಿ. ಆವಾಗ ನಿಮಗೆ ನನ್ನ ಮಾತಿನ ಮೇಲೆ ನಂಬಿಕೆ ಬರುವಂತಹ ಒಂದಷ್ಟು ರಿಸಲ್ಟ್ ಸಿಗತ್ತೆ. ಹಾಗಾದರೆ ಉತ್ತಮ ದಿನಾಂಕಗಳು ಮೂರು, ನಾಲ್ಕು, ಇಪ್ಪತ್ತೆರಡು, ಇಪ್ಪತ್ತ್ಮೂರು, ಇಪ್ಪತ್ತೇಳು, ಇಪ್ಪತ್ತೆಂಟು ನಿಮಗೆ ಅತ್ಯಂತ ಹೆಚ್ಚು ಶುಭ ಫಲವನ್ನು ತಂದುಕೊಡ್ತಕ್ಕಂತಹ ದಿನಾಂಕಗಳು. ಇನ್ನೊಮ್ಮೆ ಹೇಳ್ತಾ ಇದ್ದೇನೆ, ಮೂರು, ನಾಲ್ಕು, ಇಪ್ಪತ್ತೆರಡು, ಇಪ್ಪತ್ತ್ಮೂರು, ಇಪ್ಪತ್ತೇಳು, ಇಪ್ಪತ್ತೆಂಟು ಇದು ನಿಮಗೆ ಶುಭ ದಿನಾಂಕಗಳು. ಹಾಗಾದರೆ ಅಶುಭ ದಿನಾಂಕಗಳು ಯಾವ್ಯಾವುದು? ಸ್ವಲ್ಪ ಕೇರ್ಫುಲ್ ಆಗಿರಬೇಕು, ಒಳ್ಳೊಳ್ಳೆ ಕೆಲಸಗಳನ್ನು ಅವಾಯ್ಡ್ ಮಾಡಬೇಕು ಅಂತಂದರೆ ಆರು, ಏಳು, ಹದಿನಾಲ್ಕು, ಹದಿನೈದು, ಹದಿನಾರು, ಇಪ್ಪತ್ತೈದು. ಇನ್ನೊಮ್ಮೆ ಹೇಳ್ತಾ ಇದ್ದೇನೆ, ಆರು, ಏಳು, ಹದಿನಾಲ್ಕು, ಹದಿನೈದು, ಹದಿನಾರು, ಇಪ್ಪತ್ತೈದು ಈ ದಿನಾಂಕಗಳು ಅಶುಭ ದಿನಾಂಕಗಳು. ವೃಷಭ ರಾಶಿಯ ಮಾಸ ಭವಿಷ್ಯವನ್ನು ನೋಡ್ತಾ ಹೋಗೋಣ. ಗ್ರಹ ಸ್ಥಿತಿಗಳು ನೋಡಿ, ಎಂಟು ಮತ್ತು ಹನ್ನೊಂದನೇ ಮನೆ ಅಧಿಪತಿ ಆಗಿರ್ತಕ್ಕಂತಹ ಗುರು, ಅಷ್ಟಮಾಧಿಪತಿ ಮತ್ತು ಲಾಭಾಧಿಪತಿ ಆಗಿರ್ತಕ್ಕಂತಹ ಗುರು ದ್ವಿತೀಯದಲ್ಲಿದ್ದಾನು. ಎರಡು, ಐದು, ಏಳು, ಒಂಬತ್ತು, ಹನ್ನೊಂದು ಇದು ಗುರು ಇರ್ತಕ್ಕಂತಹ ಪೊಸಿಷನ್ನು ಅತ್ಯಂತ ಹೆಚ್ಚು ಶುಭ. ಹಾಗಾಗಿ ಗುರುಬಲ ವೃಷಭ ರಾಶಿ ತುಂಬಾ ಚೆನ್ನಾಗಿದೆ. ಈ ತಿಂಗಳು ನಿಮಗೆ ಸಕ್ಸಸ್ಸು ಶತಸಿದ್ಧ, ಕಟ್ಟಿಟ್ಟ ಬುತ್ತಿ. ಹಾಗಾಗಿ ಯೋಚನೆ ಮಾಡುವಂಥದ್ದೇ ಬೇಡ, ಅದೃಷ್ಟದ ವಿಷಯ ಅಂತಲೇ ಹೇಳ್ಬೋದು. ಗುರು ಚೆನ್ನಾಗಿರೋದ್ರಿಂದ ಗುರುಬಲ ಇದೆ. ಯಾವುದೇ ಕೆಲಸವನ್ನು ಮಾಡ್ತಾ ಹೋಗಿ ಸಕ್ಸಸ್ಸು ನಿಮ್ಮದಾಗತ್ತೆ, ಜಯ ನಿಮ್ಮದಾಗತ್ತೆ. ಗುರುವಿನ ಅನುಗ್ರಹದಿಂದ ವಿದ್ಯಾರ್ಥಿಗಳಿಗೆ ವಿದ್ಯಾಲಾಭ, ಉದ್ಯೋಗಾಕಾಂಕ್ಷಿಗಳಿಗೆ ಉದ್ಯೋಗ ಲಾಭ, ವಿವಾಹ ಅಪೇಕ್ಷಿತರಿಗೆ ವಿವಾಹಾದಿ ಮಂಗಳ ಕಾರ್ಯಗಳಿಗೆ ಶುಭ ಮುನ್ಸೂಚನೆ. ಅದೇ ರೀತಿಯಾಗಿ ಹಲವು ಕೆಲಸ ಕಾರ್ಯಗಳಲ್ಲಿ, ಬಿಸ್ನೆಸ್ಗಳಲ್ಲಿ ನಿಮಗೆ ಗುರುವಿನ ಅನುಗ್ರಹ ಇರೋದ್ರಿಂದ ಸಕ್ಸಸ್ಫುಲ್ ರಿಸಲ್ಟು ನಿಮಗೆ ಸಿಗತ್ತೆ. ಅದೇ ರೀತಿಯಾಗಿ ರಾಶ್ಯಾಧಿಪತಿ ಮತ್ತು ಷಷ್ಟಮಾಧಿಪತಿ ಆಗಿರ್ತಕ್ಕಂತಹ ಶುಕ್ರ, ನಿಮ್ಮದೇ ರಾಶ್ಯಾಧಿಪತಿ ಮತ್ತು ಆರನೇ ಮನೆ ಅಧಿಪತಿ ಆಗಿರ್ತಕ್ಕಂತಹ ಶುಕ್ರ ದ್ವಿತೀಯದಿಂದ ತೃತೀಯಕ್ಕೆ ಹೋಗ್ತಾರೆ, ಎರಡನೇ ಮನೆಯಿಂದ ಮೂರನೇ ಮನೆಗೆ ಹೋಗ್ತಾರೆ. ಈ ಎರಡೂ ಪೊಸಿಷನ್ನು ಬಹಳ ತುಂಬಾ ಉತ್ತಮವಾದಂತಹ ಪೊಸಿಷನ್, ತುಂಬಾ ಚೆನ್ನಾಗಿದೆ. ಮತ್ತು ಗುರು ಶುಕ್ರರ ಕಾಂಬಿನೇಷನ್ ಇದು ಒಳ್ಳೆಯ ಯೋಗವನ್ನು ಕೊಡ್ತಕ್ಕಂಥದ್ದು. ಲಕ್ ಜೊತೆಗೆ ಸಕ್ಸಸ್ ಜೊತೆಗೆ ನಿಮಗೆ ಹಣ ಲಾಭವನ್ನ, ಧನ ಲಾಭವನ್ನ ಕೊಡ್ತಾ ಹೋಗುತ್ತೆ. ಹಾಗಾಗಿ ಧನ ಲಾಭಕ್ಕೆ ಯಾವುದೇ ರೀತಿಯಾದಂತಹ ಕೊರತೆ ಇಲ್ಲ. ನೀವೇನು ಅಪೇಕ್ಷೆ ಪಡ್ತೀರೋ ಆ ಆ ಹಣ ನಿಮ್ಮದಾಗತ್ತೆ. ದ್ವಿತೀಯದಲ್ಲಿದ್ದಾಗ ಧನಲಾಭವನ್ನು ಕೊಡ್ತಾನೆ, ತೃತೀಯಕ್ಕೆ ಹೋದಾಗ ಸಂತೋಷದಾಯಕವಾದಂತಹ ಜೀವನವನ್ನು ಕೊಡ್ತಾನೆ. ಮತ್ತು ಗುರು ಶುಕ್ರರ ಕಾಂಬಿನೇಷನ್ ಏನಿದೆ ಇದು ಸುಖವಾದಂತಹ ಜೀವನವನ್ನು ಕೊಡುತ್ತೆ, ಸುಖಸ್ಥ ಜೀವನ. ವೃಷಭ ರಾಶಿಯವರಿಗೆ ಆಗಸ್ಟ್ ತಿಂಗಳಲ್ಲಿ ಕಷ್ಟವೇ ಇಲ್ಲ.
ಇದು ಗ್ಯಾರಂಟಿ, ಬರೆದಿಟ್ಟುಕೊಳ್ಳಿ. ಎರಡು ಮತ್ತು ಐದನೇ ಮನೆಯ ಅಧಿಪತಿಯಾಗಿರ್ತಕ್ಕಂತಹ, ಅಂದರೆ ಧನಾಧಿಪತಿ ಮತ್ತು ಪಂಚಮಾಧಿಪತಿ ಆಗಿರ್ತಕ್ಕಂತಹ ಬುಧ ತೃತೀಯದಲ್ಲಿದ್ದಾನೆ. ಹಾಗಾಗಿ ಸ್ವಲ್ಪ ಯೋಚನೆಯನ್ನು ಮಾಡ್ತಕ್ಕಂಥದ್ದು. ನೋಡಿ, ಅಷ್ಟೊಂದು ಗೋಚಾರದಲ್ಲಿ ಶುಭ ಇಲ್ಲ. ಹಾಗಾಗಿ ನಿಮ್ಮ ಮೈಂಡ್ ಸೆಟ್ಟು ಪದೇ ಪದೇ ಚೇಂಜ್ ಆಗ್ತಕ್ಕಂಥದ್ದು. ಡಿಸಿಷನ್ ತಗೊಳ್ತೀರಿ, ಲಾಸ್ಟ್ ಮೂಮೆಂಟಿಗೆ ಚೇಂಜ್ ಮಾಡ್ತೀರಿ. ಯಾವುದೇ ವಿಷಯಕ್ಕೆ ಹೋಗಿ ಡಿಸಿಷನ್ ತಗೊಂಡು ಇನ್ನೇನು ಮಾಡ್ಬಿಡ್ತಾರೆ ಅನ್ನೋಷ್ಟೊತ್ತಿಗೆ ಆ ಡಿಸಿಷನನ್ನು ಚೇಂಜ್ ಮಾಡಿಕೊಳ್ತಕ್ಕಂತಹ ಸಾಧ್ಯತೆ ನಿಮಗೆ ತೃತೀಯದಲ್ಲಿರ್ತಕ್ಕಂತಹ ಬುಧನಿಂದ ಉಂಟಾಗತ್ತೆ. ಫಸ್ಟ್ ಹಾಫ್ ಪರವಾಗಿಲ್ಲ, ಬುಧಾದಿತ್ಯ ಯೋಗ ಇರೋದ್ರಿಂದ ಅಟ್ಲೀಸ್ಟ್ ಮ್ಯಾನೇಜ್ ಆಗುತ್ತೆ. ಸೆಕೆಂಡ್ ಹಾಫ್ ಮಾತ್ರ ವಿಷ್ಣು ಸ್ಮರಣೆ ಮಾಡಿಕೊಳ್ಳೇಬೇಕಾಗತ್ತೆ. ಯಾಕೆಂದ್ರೆ ನೋಡಿ, ಫಸ್ಟ್ ಹಾಫಲ್ಲಿ ಬುಧಾದಿತ್ಯ ಯೋಗ ಒಂದು ಅಟ್ಲೀಸ್ಟ್ ಉತ್ತಮವಾದಂತಹ ಫಲವನ್ನು ಕೊಡುತ್ತೆ, because Ravi ತುಂಬ ಚೆನ್ನಾಗಿರ್ತಕ್ಕಂಥದ್ರಿಂದ ಪ್ರಾರಂಭದಲ್ಲಿ. ಬಟ್ ಸೆಕೆಂಡ್ ಹಾಫಲ್ಲಿ ನಿಮಗೆ ಉತ್ತಮವಾದಂತಹ ಯೋಗ ಸಿಗೋದಿಲ್ಲ. ಏನು ಮಾಡ್ಕೋಬೇಕು? ವಿಷ್ಣು ಸಹಸ್ರನಾಮ ಮಂತ್ರಗಳನ್ನ ಹೇಳ್ಕೋಬೇಕು, ವಿಷ್ಣು ಮಂತ್ರಗಳನ್ನ, ಅಷ್ಟಾಕ್ಷರ ಮಂತ್ರಗಳನ್ನ ಹೇಳ್ಕೊಳ್ತಕ್ಕಂಥದ್ದು ತುಂಬಾ ಅವಶ್ಯಕ. ಹಾಗಾದರೆ ಸುಖಾಧಿಪತಿಯಾದಂತಹ ರವಿ ಎಲ್ಲಿದ್ದಾರೆ ಅಂತ ಯೋಚನೆಯನ್ನು ಮಾಡಿದ್ರೆ ತೃತೀಯದಲ್ಲಿದ್ದಾರೆ ಮತ್ತು ನಂತರ ಚತುರ್ಥ ಸ್ಥಾನಕ್ಕೆ ಹೋಗ್ತಾರೆ. ಸೆಕೆಂಡ್ ಹಾಫಲ್ಲಿ ಚತುರ್ಥ ಸ್ಥಾನಕ್ಕೆ ಹೋಗ್ತಾರೆ. ಸ್ವಕ್ಷೇತ್ರವೂ ಕೂಡ ಹೌದು. ತೃತೀಯದಲ್ಲಿದ್ದಾಗ, ಮೂರನೇ ಮನೆಯಲ್ಲಿದ್ದಾಗ ಶುಭ ಯೋಚನೆಗಳು ಬರ್ತಾ ಹೋಗುತ್ತೆ, ಒಳ್ಳೊಳ್ಳೆ ಕೆಲಸಗಳ ಕಾರ್ಯಗಳನ್ನ ಮಾಡ್ಕೊಳ್ತಾ ಹೋಗ್ತೀರಿ. ನಿಮ್ಮ ಜೀವನದಲ್ಲಿ ರವಿಯಿಂದ ಉತ್ತಮವಾದಂತಹ ಆರೋಗ್ಯ ಪ್ರಾಪ್ತಿ, ಆರೋಗ್ಯ ವೃದ್ಧಿ ಆಗತ್ತೆ. ಯಾವುದೇ ವೃಷಭ ರಾಶಿಯವರಿಗೂ ಕೂಡ ಅನಾರೋಗ್ಯ ಅನ್ನುವಂಥದ್ದು ಫಸ್ಟ್ ಹಾಫಲ್ಲಿ ಬರೋದಿಲ್ಲ. ಯಾಕೆಂದ್ರೆ ಉತ್ತಮವಾದಂತಹ ರವಿಯ ಪೊಸಿಷನ್ ತುಂಬಾ ಚೆನ್ನಾಗಿದೆ, ಹಾಗಾಗಿ ಉತ್ತಮವಾದಂತಹ ಆರೋಗ್ಯವನ್ನ ಪ್ರಾಪ್ತ ಮಾಡ್ಕೊಳ್ತೀರಿ. ಸೆಕೆಂಡ್ ಹಾಫ್ ಸ್ವಲ್ಪ ವ್ಯತ್ಯಾಸವಾಗುತ್ತೆ. ಸ್ವಕ್ಷೇತ್ರವಾಗಿದ್ರು ಮೂಲ ತ್ರಿಕೋಣವಾಗಿದ್ರು ಕೂಡ ಆರೋಗ್ಯದಲ್ಲಿ ಒಂದು ಸ್ವಲ್ಪ ವೇರಿಯೇಷನ್ ಅನ್ನ ಕಾಣ್ತಾ ಹೋಗ್ತೀರಿ. ಅಥವಾ ಭಯ ಬರುತ್ತೆ, ಅನಾರೋಗ್ಯವೇ ಬರಬೇಕು ಅಂತಲ್ಲ, ಆರೋಗ್ಯದಲ್ಲಿ ಏನೋ ತೊಂದರೆ ಆಗ್ಬಿಡುತ್ತೇನೋ ಅನ್ನುವಂತಹ ಭಯ, ಉದ್ಯೋಗದಲ್ಲಿ ಏನೋ ತೊಂದರೆ ಆಗತ್ತೆ ಅನ್ನುವಂತಹ ಭಯ. ಇನ್ನು ಕೇತು, ನಾಲ್ಕನೇ ಮನೆಯಲ್ಲಿರ್ತಕ್ಕಂತಹ ಕೇತು ನೋಡಿ, ಸುಖ ಸ್ಥಾನದಲ್ಲಿ ಕೇತು ಇದ್ದಾನೆ. ಹಾಗಾಗಿ ತುಂಬಾ ಉತ್ತಮವಾದಂತಹ ಫಲವನ್ನು ವೃಷಭ ರಾಶಿಯವರು ಪ್ರಾಪ್ತ ಮಾಡ್ಕೊಳ್ತೀರಿ. ಇಂಪ್ರೂವ್ಮೆಂಟ್, ಗ್ರೋತ್ ಆಗತ್ತೆ, ನಿಮ್ಮ ಉದ್ಯೋಗದಲ್ಲಿ ವ್ಯವಹಾರದಲ್ಲಿ ಗ್ರೋತ್ ಆಗತ್ತೆ, ಯಶಸ್ಸನ್ನ ಪ್ರಾಪ್ತ ಮಾಡ್ಕೊಳ್ತೀರಿ. ಮತ್ತು ಹೆಲ್ಡಪ್ ಆಗಿರ್ತಕ್ಕಂತಹ ವರ್ಕು ರೀಸ್ಟಾರ್ಟ್ ಆಗತ್ತೆ. ತುಂಬಾ ದಿನಗಳಿಂದ ನೆನೆಗುದಿಗೆ ಬಿದ್ದಿರ್ತಕ್ಕಂಥದ್ದು, ಯಾರೋ ಹಣ ಕೊಡಬೇಕಾಗಿತ್ತು ಕೊಡ್ತಿರ್ಲಿಲ್ಲ, ಅವ್ರು ಹಣ ಕೊಡ್ತಾರೆ. ಅಥವಾ ಯಾವುದೋ ಒಂದು ಉದ್ಯೋಗ ನಿಂತು ಬಿಟ್ಟಿತ್ತು, ಅರ್ಧಕ್ಕೆ ನಿಲ್ಲಿಸ್ಬಿಟ್ಟಿದ್ದೆ, ಮನೆ ಕಟ್ತಾ ಇದ್ದೆ, ಆ ಕೆಲಸ ನಿಂತು ಹೋಗಿತ್ತು. ಅಥವಾ ಯಾವುದೋ ಒಂದು ಡಾಕ್ಯುಮೆಂಟ್ ಪ್ರೋಸೆಸ್ ಮಾಡುವಂಥದ್ದು ಒಂದು ಸ್ವಲ್ಪ ದಿನ ಓಡಾಡದೆ ಆಮೇಲೆ ಅದನ್ನು ಬಿಟ್ಬಿಟ್ಟಿದ್ದೆ ಅಂತಂದರೆ ಅದು ರೀಸ್ಟಾರ್ಟ್ ಆಗುವಂಥದ್ದು. ಅಂದರೆ ಹಲವು ದಿನಗಳಿಂದ ನೆನೆಗುದಿಗೆ ಬಿದ್ದಿರ್ತಕ್ಕಂತಹ ಕೆಲಸಗಳು ರೀಸ್ಟಾರ್ಟ್ ಆಗುವಂತಹ ಎಲ್ಲ ಯೋಗಗಳು ವೃಷಭ ರಾಶಿಯವರಿಗೆ ನಾಲ್ಕನೇ ಮನೆಯ ಕೇತು ನೀಡುತ್ತಾರೆ. ಇನ್ನು ಸಪ್ತಮಾಧಿಪತಿ ಮತ್ತು ವ್ಯಯಾಧಿಪತಿ ಆಗಿರ್ತಕ್ಕಂತಹ ಕುಜ ಪಂಚಮದಲ್ಲಿರ್ತಕ್ಕಂಥದ್ದು ನೋಡಿ, ಜಾಗ್ರತೆ ಅನ್ನುವಂಥದ್ದು ತುಂಬಾ ಅವಶ್ಯಕ, ಕೇರ್ಫುಲ್ ಆಗಿರಬೇಕು. ನಿಮ್ಮ ಗ್ರೋತನ್ನು ಸಹಿಸಿಕೊಳ್ಳೋಕ್ಕಾಗದೇ ಇರ್ತಕ್ಕಂಥವ್ರು ತುಂಬಾ ಇರ್ತಾರೆ. ಅದರಲ್ಲೂ ವಿಶೇಷವಾಗಿ ಭೂಮಿ ವಿಷಯ ಅಂತ ಬಂದರೆ, ಮನೆ ವಿಷಯ, ಇರ್ತಕ್ಕಂತಹ ಮನೆ, ಆ ಮನೆಯ ಗ್ರೋತ್, ಮನೆ ಕಟ್ಟುವಂಥದ್ದು, ಈ ಥರದ ವಿಷಯ ಅಂತಂದರೆ ನಿಮ್ಮ ಸಕ್ಸಸ್ಸನ್ನು ಒಪ್ಪಿಕೊಳ್ಳೋಕ್ಕಾಗದೇ ಇರ್ತಕ್ಕಂಥವರೇ ತುಂಬ ಇರ್ತಾರೆ ನಿಮ್ಮ ಸುತ್ತಮುತ್ತ. ಹಾಗಾಗಿ ಜಾಗ್ರತೆ ಬೇಕು. ಕಷ್ಟ ಕೊಡುವಂತಹ ಸಾಧ್ಯತೆಗಳಿರುತ್ತೆ. ನೀವು ಒಂದು ಸಣ್ಣ ತೆಗೆದುಕೊಳ್ತಕ್ಕಂತಹ ತೀರ್ಮಾನದಲ್ಲಿ ಎಡವಿದರೂ ಕೂಡ ನಿಮಗೆ ಕಷ್ಟ ಬರುವಂತಹ ಸಾಧ್ಯತೆಗಳಿರುತ್ತೆ. ಇನ್ನು ಮನೆ ಮತ್ತು ಭೂಮಿ ವಿಷಯ ಅಂತ ಬಂದರೆ ತುಂಬಾ ಕೇರ್ಫುಲ್ ಆಗಿರಬೇಕು.
ತೊಂದರೆ ಮಾಡುವಂತಹ ಸಾಧ್ಯತೆಗಳು ಅಥವಾ ನಿಮಗೆ ನಷ್ಟ ಮಾಡುವಂತಹ ಸಾಧ್ಯತೆಗಳು ಹೆಚ್ಚಿರುತ್ತೆ. ಇನ್ನು ರಾಹು ಹತ್ತನೇ ಮನೆಯಲ್ಲಿ ಉದ್ಯೋಗ ಕ್ಷೇತ್ರದಲ್ಲಿ ವೇರಿಯೇಷನ್ ಅನ್ನ ಕಾಣ್ತೀರಿ. ಬಟ್ ಉತ್ತಮವಾದಂತಹ ಪೊಸಿಷನ್ ಅಂತ ಕೇಳಿದ್ರೆ ಇಲ್ಲ, ಆಪಾದನೆ ಬರುವಂತಹ ಸಾಧ್ಯತೆಗಳಿರುತ್ತೆ. ನಿಮ್ಮ ಕೆಲಸದ ವೈಖರಿಯನ್ನು ನೋಡಿಯೋ ಅಥವಾ ನೀವು ತೆಗೆದುಕೊಳ್ತಕ್ಕಂತಹ ತೀರ್ಮಾನಗಳನ್ನು ನೋಡಿ ಅದನ್ನು ತಪ್ಪು ಕಂಡುಹಿಡಿತಕ್ಕಂಥವ್ರು, ಅದರಲ್ಲಿ ತಪ್ಪು ಹುಡುಕ್ತಕ್ಕಂಥವ್ರು ಜಾಸ್ತಿ ಇರ್ತಾರೆ. ಹಾಗಾಗಿ ತುಂಬಾ ಕೇರ್ಫುಲ್ ಆಗಿ ಮೇಲಧಿಕಾರಿಗಳ ಜೊತೆಗೆ ಇರುವಂತಹ ಒಂದು ಬಾಂಧವ್ಯನ್ನ ತುಂಬಾ ಚೆನ್ನಾಗಿ ಇಟ್ಕೊಳ್ಳೋದಕ್ಕೆ ಪ್ರಯತ್ನವನ್ನು ಮಾಡಬೇಕು. ಉದ್ಯೋಗ ಕ್ಷೇತ್ರದಲ್ಲಿ ನಿಮ್ಮ ಎನಿಮಿಟಿಗಳು ಯಾರು, ನಿಮ್ಮ ಕಾಂಪಿಟೇಟರ್ಸ್ ಯಾರು, ವ್ಯವಹಾರಗಳಲ್ಲಿ ನಿಮಗೆ ಕಾಂಪಿಟೇಟರ್ಸ್ ಯಾರು, ಈ ಥರದ ವಿಚಾರಗಳನ್ನ ಹೆಚ್ಚು ಗಮನ ಹರಿಸಬೇಕಾಗಿರ್ತಕ್ಕಂತಹ ತಿಂಗಳು ಆಗಸ್ಟ್ ತಿಂಗಳು, because of Rahu. ಹಾಗಾಗಿ ನಾಗಮೂಲ ಮಂತ್ರಗಳನ್ನ ಹೇಳ್ಕೊಳ್ಳಿ, ನಾಗದೇವರ ದರ್ಶನ ಮಾಡಿ, ನಾಗನಿಗೆ ಪ್ರದಕ್ಷಿಣವನ್ನು ಮಾಡಿ, ಸಾಧ್ಯ ಇದ್ರೆ ನಾಗರ ಪಂಚಮಿ ಇದೆ, ನಾಗನಿಗೆ ಹಾಲು ಹಾಕಿ, ರಾಹು ದೋಷ ಎಲ್ಲ ಪರಿಹಾರವಾಗುತ್ತೆ. Because tenth house Rahu ಏನಿದೆ ನಿಮಗೆ ಉದ್ಯೋಗ ಕ್ಷೇತ್ರದಲ್ಲಿ ತೊಂದರೆಯನ್ನು ಕೊಡ್ತಾರೆ. ಅಧಿಕಾರಿಗಳಿಂದ ಕಿರುಕುಳ ಇರ್ಬೋದು, ಸಮಯದ ವೇರಿಯೇಷನ್ ಇರ್ಬೋದು, ಶಿಫ್ಟ್ ಚೇಂಜ್ ಆಗೋಯ್ತು ಅನ್ನುವಂಥದ್ದು, ಅಥವಾ ನನ್ನ ಪ್ರಾಜೆಕ್ಟ್ ಚೇಂಜ್ ಆಗೋಯ್ತು, ಅಥವಾ ಒಳ್ಳೆ ಪ್ರಾಜೆಕ್ಟ್ಗೋಸ್ಕರ ಹುಡುಕ್ತಾ ಇದ್ದೀನಿ, ಒಳ್ಳೆ ಪ್ರಾಜೆಕ್ಟ್ಗಳು ಬರ್ತಿಲ್ಲ, ಈ ಥರದ ಹಲವು ರೀತಿಯಾದಂತಹ ಯೋಚನೆಗಳು, ಅಥವಾ ನಿಮಗೆ ನಿಮ್ಮ ಸಹೋದ್ಯೋಗಿಗಳಿಂದ ಒಳ್ಳೆ ಕೋಆಪರೇಷನ್ ಸಿಗ್ತಿಲ್ಲ, ಕೆಲಸದಲ್ಲಿ ಬಾಸ್ನಿಂದ ಕೋಆಪರೇಷನ್ ಸಿಗ್ತಿಲ್ಲ, ನನ್ನನ್ನೇ ಟಾರ್ಗೆಟ್ ಮಾಡ್ತಾರೆ, ಈ ರೀತಿಯಾದಂತಹ ಹಲವು ಪೊಸಿಷನ್ಗಳು ರಾಹು ಟೆಂತ್ ಹೌಸಲ್ಲಿದ್ದರೆ ಬರುತ್ತೆ. ಹಾಗಾಗಿ ಸ್ವಲ್ಪ ಜಾಗರೂಕತೆ ಇರಬೇಕು. ಉದ್ಯೋಗ ಕ್ಷೇತ್ರದಲ್ಲಿ ವೇರಿಯೇಷನ್ನು ಸಾಧ್ಯತೆ ಇದ್ದಾವೆ. ಸ್ಥಾನ ಪಲ್ಲಟವಾಗಬಹುದು, ಅಥವಾ ಬೇರೆ ಕೆಲಸ ಹುಡುಕ್ತೀನಿ ಅನ್ನುವಂತಹ, ಹುಡುಕಬೇಕು ಅನ್ನುವಂತಹ ಮನಸ್ಥಿತಿ ಬರ್ಬೋದು. ನಿಮಗೆ ಉದ್ಯೋಗ ಇರುತ್ತೆ, ಬಟ್ ಇಲ್ಲಿ ಚೆನ್ನಾಗಿಲ್ಲ, ಬೇರೆ ಹುಡ್ಕೊಂಡ್ಬಿಡೋಣ, ಕೆಲಸ ಇದ್ದಾಗಲೇ ಬೇರೆ ಕೆಲಸವನ್ನು ಹುಡ್ಕೊಂಡು ಸೇಫ್ ಆಗ್ಬಿಡೋಣ, ಈ ರೀತಿಯಾದಂತಹ ಹಲವು ಯೋಚನೆಗಳು ಬರುತ್ತೆ. ಟೆಂತ್ ಹೌಸ್ ರಾಹು ಮ್ಯಾರೇಜ್ಗಳು ನಿಂತು ಹೋಗ್ತಕ್ಕಂತಹ ಸಾಧ್ಯತೆಗಳು, ಅಥವಾ ಮದುವೆನೇ ನಿಂತು ಹೋಗಬೇಕು ಅಂತಲ್ಲ, ಆ ರೀತಿ ಯಾರಿಗೂ ಕಷ್ಟವಾಗೋದು ಬೇಡ. ಬಟ್ ಮ್ಯಾರೇಜ್ ಕ್ಷೇತ್ರದಲ್ಲಿ ಅಥವಾ ಮ್ಯಾರೇಜ್ ವಿಷಯ ಅಂತ ಬಂದಾಗ ಒಳ್ಳೊಳ್ಳೆ ಪ್ರಪೋಸಲ್ ಬಂದಿತ್ತು, ನಾವು ಸ್ಟೆಪ್ ಇಟ್ಟಿದ್ವಿ, ಬಟ್ ಅದು ಮುಂದುವರಿಲಿಲ್ಲ, ಅರ್ಧಕ್ಕೆ ನಿಂತು ಹೋಯ್ತು, ಈ ಥರದ ಹಲವು ಯೋಚನೆಗಳು, ಹಲವು ವಿಚಾರಗಳು ರಾಹುವಿನಿಂದ ಬರುತ್ತೆ. ದೊಡ್ಡ ದೊಡ್ಡ ಸೆಲೆಬ್ರಿಟಿಗಳ ಜೀವನವನ್ನು ಯೋಚನೆ ಮಾಡಿದ್ರೆ, ರಾಜಕೀಯ ವ್ಯಕ್ತಿಗಳ ಜೀವನವನ್ನು ಯೋಚನೆ ಮಾಡಿದ್ರೆ ಒಂದಷ್ಟು ವೇರಿಯೇಷನ್ಸ್ ಅನ್ನ ಕಾಣುವಂಥದ್ದು, ಸ್ಥಾನ ಪಲಟವಾಗುವಂಥದ್ದು, ಅಧಿಕಾರ ಕಳೆದುಕೊಳ್ತಕ್ಕಂಥದ್ದು, ಅಥವಾ ಅವ್ರ ಜೀವನದಲ್ಲಿ ಒಂದು ಏನೋ ಒಂದು ಕಾಂಟ್ರವರ್ಸಿ ಆಗುವಂತಹ ಸಾಧ್ಯತೆಗಳೆಲ್ಲ ಟೆಂತ್ ಹೌಸ್ ರಾಹು ವೃಷಭ ರಾಶಿಯವರಿಗೆ ಕೊಡ್ತಾನೆ. ಒಂಬತ್ತು ಮತ್ತು ಹತ್ತನೇ ಮನೆ ಅಧಿಪತಿಯಾಗಿರ್ತಕ್ಕಂತಹ ಶನಿ ಏಕಾದಶಿ ಶುಭ ಸ್ಥಾನದಲ್ಲಿ, ಲಾಭ ಸ್ಥಾನದಲ್ಲಿದ್ದಾರೆ. ಹಾಗಾಗಿ ಅಧಿಕಾರ ಪ್ರಾಪ್ತಿ ಅನ್ನುವಂಥದ್ದನ್ನು ಕೊಡ್ತಾರೆ, ಜಯ ದಿಗ್ವಿಜಯವನ್ನು ಕೊಡ್ತಾರೆ. ವೃಷಭ ರಾಶಿ ಓವರ್ ಆಲ್ ಪರ್ಸೆಂಟೇಜ್ ವೈಸ್ ನೋಡಿದ್ರೆ ಏಯ್ಟಿ ಟು ನೈಂಟಿ ಪರ್ಸೆಂಟ್ ಚೆನ್ನಾಗೇ ಇದೆ. ಹಾಗಾದ್ರೆ ವೃಷಭ ರಾಶಿಯವರಿಗೆ ಕಷ್ಟ ಇರತಕ್ಕಂತಹ ಪೊಸಿಷನ್ ಯಾವ್ಯಾವುದು, ಯಾವ ಗ್ರಹಗಳಿಂದ ಪ್ರಾಬ್ಲಮ್ ಅಂತ ಕೇಳಿದ್ರೆ ರಾಹು, ಕುಜ ಮತ್ತೆ ಬುಧ. ಹಾಗಾಗಿ ಈ ಒಂದಷ್ಟು ಈ ಮೂರು ಪೊಸಿಷನ್ಗಳಿಗೋಸ್ಕರವಾಗಿ ಪರಿಹಾರವನ್ನು ಮಾಡ್ಕೋಬೇಕು. ಪ್ರತಿಯೊಬ್ಬನಿಗೂ ಕೂಡ ನಾನು ಸಕ್ಸಸ್ಫುಲ್ ಜೀವನವನ್ನು ಪ್ರಾಪ್ತ ಮಾಡ್ಕೊಳ್ಬೇಕು ಅನ್ನುವಂಥದ್ದು ಇದ್ದೇ ಇರುತ್ತೆ, ಯಶಸ್ಸು ಬೇಕು ಅನ್ನುವಂಥದ್ದು ಇದ್ದೇ ಇರುತ್ತೆ. ಹಾಗಾದ್ರೆ ನಾನು ಏನು ಪರಿಹಾರ ಮಾಡ್ಕೋಬೇಕು? ಕಷ್ಟಗಳು ಪ್ರತಿ ತಿಂಗಳು ಬರುತ್ತೆ, ನೀವು ಒಳ್ಳೇದಾಗತ್ತೆ ಅಂತ ಹೇಳ್ತೀರಿ, ಬಂದು ಪ್ರತಿ ತಿಂಗಳು ಬಂದು ಹೇಳ್ತೀರಿ, ನನಗೇನು ಒಳ್ಳೇದಾಗಿಲ್ಲ ಅನ್ನುವಂತಹ ಯೋಚನೆ ತುಂಬಾ ಜನರಿಗೆ ಇರುತ್ತೆ. ಬಟ್ ನಾನು ನಿಮ್ಗೊಂದು ಮಂತ್ರವನ್ನು ಹೇಳ್ಕೊಡ್ತೇನೆ.
ಪ್ರತಿಯೊಬ್ಬನಿಗೂ ಕೂಡ ಒಂದು ಯಶಸ್ಸು ಬೇಕು ಅನ್ನುವಂಥದ್ದಿರುತ್ತೆ. ಉದ್ಯೋಗದಲ್ಲಿ ಪ್ರಮೋಷನ್, ಇನ್ಕ್ರಿಮೆಂಟ್ ಇರ್ಬೋದು, ವ್ಯವಹಾರದಲ್ಲಿ ಅಭಿವೃದ್ಧಿ, ಲಾಭ ಅನ್ನುವಂಥದ್ದಿರ್ಬೋದು. ಎಲ್ಲ ಯಶಸ್ಸುಗಳನ್ನು ಪ್ರತಿಯೊಬ್ಬನೂ ಅಪೇಕ್ಷೆ ಪಡ್ತಾ ಇರ್ತಾನೆ. ಪ್ರತಿಯೊಬ್ಬನಿಗೂ ಕೂಡ ರಾಜಕೀಯ ಕ್ಷೇತ್ರದಲ್ಲಿ ಏನೋ ಒಂದು ಅಧಿಕಾರ ಪ್ರಾಪ್ತಿ ಮಾಡಿಕೊಳ್ಳಬೇಕು, ಜಯ ಗಳಿಸಬೇಕು ಅನ್ನುವಂಥದ್ದಿರುತ್ತೆ. ಹಾಗಾದ್ರೆ ಈ ಮಂತ್ರ ಹೇಳ್ಕೊಳ್ಳಿ. ಈ ಮಂತ್ರದಿಂದ ನಿಮ್ಗೆಲ್ಲಾ ಶುಭ ಫಲಗಳು ಸಿಗತ್ತೆ. ನೀವೇನು ಬಯಸ್ತೀರೋ ಅದೆಲ್ಲವೂ ಕೂಡ ನಿಮ್ಗೆ ಈ ಮಂತ್ರದಿಂದ ಸಿಗತ್ತೆ. ಹೆಸರೇ ಹೇಳುವ ಹಾಗೆ ರಾಜಮಾತಂಗಿ ಮಂತ್ರ ಅಥವಾ ರಾಜಶ್ಯಾಮಲಾ ಮಂತ್ರ ಅಥವಾ ರಾಜಯೋಗ ಕೊಡುವಂತಹ ಮಂತ್ರ ಈ ರಾಜಮಾತಂಗಿ ಮಂತ್ರ. ಈ ರಾಜಮಾತಂಗಿ ಮಂತ್ರವನ್ನು ಹೇಳ್ಕೊಂಡ್ರೆ ರಾಜಾಧಿಕಾರ, ರಾಜಯೋಗ ಅನ್ನುವಂಥದ್ದು ನಿಮಗೆ ಪ್ರಾಪ್ತವಾಗತ್ತೆ. ಯಾವಾಗಲೂ ಕೇಳ್ತೀರಲ್ವ ನೀವು, ರಾಜಯೋಗ ಹೇಗೆ ಬರುತ್ತೆ, ಯಾವಾಗ ಬರುತ್ತೆ ಅನ್ನುವಂಥದ್ದು. ಆ ರಾಜಯೋಗ ತಂದು ಕೊಡ್ತಕ್ಕಂತಹ ಮಂತ್ರ ಇದಾಗಿದೆ. ಈ ಮಂತ್ರವನ್ನು ಹೇಳ್ಕೊಳ್ಳಿ, ನಿಮ್ಮ ಜೀವನದಲ್ಲಿ ಪ್ರತಿನಿತ್ಯ ರಾಜಯೋಗ ಪ್ರಾಪ್ತವಾಗಲಿ. ಓಂ ಐಂ ಕ್ಲೀಂ ಸೌಹು ಐಂ ಹ್ರೀಂ ಶ್ರೀಂ ಓಂ ನಮೋ ಭಗವತಿ ಶ್ರೀ ಮಾತಂಗೇಶ್ವರಿ ಸರ್ವಜನ ಮನೋಹರಿ ಸರ್ವರಾಜವಶಂಕರಿ ಸರ್ವಮುಖರಂಜನಿ ಸರ್ವ ಸ್ತ್ರೀ ಪುರುಷ ವಶಂಕರಿ ಸರ್ವದುಷ್ಟಮೃಗವಶಂಕರಿ ಸರ್ವಲೋಕವಶಂಕರಿ ಮಮ ಅಭೀಷ್ಟಂ ಸರ್ವಜನಂ ಮೇ ವಶಮಾನಯ ಹ್ರೀಂ ಶ್ರೀಂ ಕ್ಲೀಂ ಐಂ ಮಾತಂಗೇ ಸ್ವಾಹ. ಈ ಮಂತ್ರವನ್ನು ಹೇಳ್ಕೊಳ್ಳಿ, ನಿಮ್ಮ ಜೀವನದಲ್ಲಿ ಯಶಸ್ಸು ಪ್ರಾಪ್ತವಾಗತ್ತೆ. ಇನ್ನೊಮ್ಮೆ ಹೇಳಿಕೊಡ್ತಾ ಇದ್ದೇನೆ. ಓಂ ಐಂ ಕ್ಲೀಂ ಸೌಹು ಐಂ ಹ್ರೀಂ ಶ್ರೀಂ ಓಂ ನಮೋ ಭಗವತಿ ಶ್ರೀ ಮಾತಂಗೇಶ್ವರಿ ಸರ್ವಜನ ಮನೋಹರಿ ಸರ್ವರಾಜವಶಂಕರಿ ಸರ್ವಮುಖರಂಜನಿ ಸರ್ವ ಸ್ತ್ರೀ ಪುರುಷ ವಶಂಕರಿ ಸರ್ವದುಷ್ಟ ಮೃಗವಶಂಕರಿ ಸರ್ವಲೋಕವಶಂಕರಿ ಮಮ ಅಭೀಷ್ಟಂ ಸರ್ವಜನಂ ಮೇ ವಶಮಾನಯ ಹ್ರೀಂ ಶ್ರೀಂ ಕ್ಲೀಂ ಐಂ ಮಾತಂಗೇ ಸ್ವಾಹ. ಈ ಮಂತ್ರವನ್ನು ಹೇಳ್ಕೊಳ್ಳಿ, ನಿಮ್ಮ ಜೀವನದಲ್ಲಿ ರಾಜಾಧಿಕಾರ, ರಾಜಯಶಸ್ಸು, ರಾಜಯೋಗ ಅನ್ನುವಂಥದ್ದು ಸಂಪೂರ್ಣವಾಗಿ ಪ್ರಾಪ್ತವಾಗತ್ತೆ. ಎಲ್ಲ ಕಷ್ಟಗಳು ದೂರವಾಗಿ ರಾಜಯೋಗ ಅನ್ನುವಂಥದ್ದು ಪ್ರತಿನಿತ್ಯ ನಿಮಗೆ ಪ್ರಾಪ್ತವಾಗತ್ತೆ. ಈ ಮಂತ್ರವನ್ನ ಪಠಣ ಮಾಡ್ಕೊಳ್ಳಿ, ನಿಮ್ಮ ಜೀವನದಲ್ಲಿ ಸುಭೀಕ್ಷವನ್ನ ಕಾಣ್ತೀರಿ ಅನ್ನುವಂತಹ ಮಾತನ್ನ ಹೇಳ್ತಾ ವೃಷಭ ರಾಶಿ ಆಗಸ್ಟ್ ಎರಡ್ ಸಾವಿರದ ಇಪ್ಪತ್ತೈದು ಮಾಸ ಭವಿಷ್ಯವನ್ನು ಮುಗಿಸ್ತಾ ಇದ್ದೇನೆ ಸ್ನೇಹಿತರೆ. ಶುಭವಾಗಲಿ. ಶುಭಂ ಭೂಯಾತ್. ಲೋಕಾಹ ಸಮಸ್ತ ಸುಖಿನೋ ಭವಂತು. ಸಮಸ್ತ ಸನ್ಮಂಗಲಾನಿ ಭವಂತು.